ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, parimala cooking channelಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ತಾಯಿದ್ದೀವಿ ಅಂದರೆ ನೋಡ್ತಾ ಇರ್ಬೋದು ನೀವು. ಇವತ್ತು ನಾವು ಅಂದರೆ ಎರಡು ಬದನೆಕಾಯಿ ಇದ್ದಾವೆ, ಆಮೇಲೆ ಒಂದು ಈರುಳ್ಳಿ ಇದೆ, ಆಮೇಲೆ ಒಂದು ಟೊಮೊಟೊ ಇದೆ, ಆಮೇಲೆ ಕರಿಬೇವು ಆಗಿರ್ಬೋದು ಅಥವಾ ಎಣ್ಣೆ ಆಗಿರ್ಬೋದು ಅಥವಾ ಶೇಂಗಾದ ಪುಡಿ ಇದೆ, ಅದಾದಮೇಲೆ ಅರಿಶಿಣ ಇದೆ, ಖಾರ ಇದೆ, ಆಮೇಲೆ ಕೊತ್ತಂಬರಿ ಕೂಡ ಇದೆ. ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ತಾಯಿದ್ದೀವಿ ಅಂತಂದರೆ ನೀವು ನೋಡ್ತಾ ಇರ್ಬೋದು, ಅಂದರೆ ಬದನೆಕಾಯಿ ಪಲ್ಯ ಅಂದರೆ ಯಾವ ರೀತಿ ಮಾಡೋದು ಅಂತ ಸ್ನೇಹಿತರೆ ಇವತ್ತು ನಾವು ನಿಮಗೆ ತೋರಿಸ್ತೀವಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಸ್ನೇಹಿತರೆ, ಇವತ್ತು ನಮ್ಮ ತಾಯಿಯವರು ಕೂಡ ಅಡುಗೆ ಮಾಡ್ತವ್ರೆ. ಸೊ ನಾನು ಕೆಲಸಕ್ಕೆ ಹೋಗಿದ್ದ ಕಾರಣದಿಂದ ನಮ್ಮ ತಾಯಿಯವರು ಇವತ್ತು ಮಾಡ್ತಾಯಿದ್ದಾರೆ. ಸೊ ಡೈಲಿ ನಮ್ಮ ವೈಫವರು ಮಾಡ್ತಾಯಿದ್ರು. ಇವತ್ತು ನಾನು ಕೆಲಸಕ್ಕೆ ಹೋದ ಕಾರಣದಿಂದ ವಿಡಿಯೋ ಮಾಡೋಕ್ಕೆ ಯಾರಿಲ್ಲ. ಸೊ ಹಂಗಾಗಿ ಇವತ್ತು ನಮ್ಮ ತಾಯಿಯವರೇ ಕಟ್ ಮಾಡ್ತವ್ರೆ. ನೀವು ನೋಡ್ತಾ ಇರ್ಬೋದು, ನಮ್ಮ ತಾಯಿಯವರು ಇನ್ನೊಂದು ಜಾಸ್ತಿ ಅಂದರೆ ಈ ಚಾಕು ಎಲ್ಲ ಯೂಸ್ ಮಾಡಲ್ಲ, ಅವ್ರಿಗೆ ಕಟ್ ಮಾಡೋದಕ್ಕೂ ಕೂಡ ಬರೋದಿಲ್ಲ. ಸೊ ಹಂಗಾಗಿ ಅವರು ಏನು ಮಾಡ್ತಿದ್ದಾರೆ ಅಂತಂದರೆ ಈಳಿಗೆಯಿಂದನೇ ಕಟ್ ಮಾಡ್ತವ್ರೆ. ನೀವು ಆವಾಗೆಲ್ಲ ನೋಡ್ತಾ ಇರ್ಬೋದು, ಅಂದರೆ ಆ ಟೈಮಲ್ಲಿ ಈ ಚಾಕು ಆಗಿರ್ಬೋದು ಅದೆಲ್ಲ ಜಾಸ್ತಿ ಬಳಕೆ ಚಾಕು ಇತ್ತು ಅಂತ ನಮ್ಗೆ ಅಷ್ಟೊಂದು ಅಂದರೆ ಕನ್ಫರ್ಮ್ ಇಲ್ಲ. ಸೊ ಆವಾಗೆಲ್ಲ ಅಂದರೆ ಯಾವುದೇ ಒಂದು ವಸ್ತು ಕಟ್ ಮಾಡಬೇಕಾದ್ರೂ ಕೂಡ ಅಂದರೆ ಈ ಥರ ಈರುಳ್ಳಿನೂ ಕೂಡ ಈಳಿಗೆನೂ ಕೂಡ ಯೂಸ್ ಮಾಡ್ತಾಯಿದ್ರು. ಇವತ್ತು ಕೂಡ ನಮ್ಮ ತಾಯಿಯವರು ಅಂದರೆ ಮನೆಯಲ್ಲಿ ಯಾವುದೇ ಒಂದು ಐಟಮ್ ಕಟ್ ಮಾಡಬೇಕಾದ್ರೂ ಕೂಡ ಒಂದು ಟೊಮೊಟೊ ಕಟ್ ಆಗಿರ್ಬೋದು ಅಥವಾ ಈರುಳ್ಳಿನೇ ಕಟ್ ಮಾಡಬೇಕಾಗಿರ್ಬೋದು, ಯಾವುದೇ ಒಂದು ವಸ್ತು ಕಟ್ ಮಾಡಬೇಕಾದ್ರೆ ನಮ್ಮ ತಾಯಿಯವರು ಹೆಚ್ಚಾಗಿ ಅಂದರೆ ಈಳಿಗೆನೇ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ಹಂಗಾಗಿ ಇವತ್ತು ಅವರು ಈಳಿಗೆಯಿಂದನೂ ಕೂಡ ಪ್ರತಿಯೊಂದನ್ನು ಕೂಡ ಕಟ್ ಮಾಡ್ತಾರೆ. ಸೊ ಇವತ್ತು ಅವರೇ ಅಡುಗೆ ಮಾಡ್ತಾರಂತ ನನಗೆ ಅನಿಸುತ್ತೆ. ನೀವು ಕೂಡ ವಿಡಿಯೋದಲ್ಲಿ ನೋಡ್ಬೋದು. ಅಂದರೆ ಇವತ್ತು ಅಡುಗೆ ಯಾರು ಮಾಡ್ಬೋದು ಅಂತ ನನಗೂ ಕೂಡ ಅಷ್ಟೊಂದು ಗ್ಯಾರಂಟಿ ಇಲ್ಲ, ಯಾಕಂದ್ರೆ ನಾನು ವಿಡಿಯೋ ಇನ್ನೂ ಫುಲ್ಲು ಸರಿಯಾಗಿ ನೋಡಿಲ್ಲ. ಸೊ ನೋಡ್ತಾ ಇರ್ಬೋದು ಇವಾಗ ಅಂದರೆ ಬದನೆಕಾಯಿ ಪಲ್ಯ ಮಾಡೋದಕ್ಕೆ ಎರಡು ಬದನೆಕಾಯಿ ತೊಗೊಂಡಿದ್ರು. ಅದರಲ್ಲಿ ಈಗ ಆಲ್ರೆಡಿ ಒಂದು ಬದನೆಕಾಯಿ ಕಟ್ ಮಾಡಿದ್ದಾರೆ, ಇವಾಗ ಇನ್ನೊಂದು ಬದನೆಕಾಯಿ ಕೂಡ ಕಟ್ ಮಾಡ್ತಾರೆ. ಇದು ನಮ್ಮ ಮನೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಅಲ್ಲಿ ನಮ್ಮದು ಅಂದರೆ ನೀರಿಂದು ಡ್ರಮ್ ಇದೆ. ಇದು ನಮ್ಮ ಮನೆ. ಇವತ್ತು ಬೆಕ್ಕುಗಳು ಎಲ್ಲೋ ಇದ್ದಾವೆ, ಕಾಣಿಸ್ತಾ ಇಲ್ಲ, ಇವತ್ತು ಎಲ್ಲೋ ಹೋಗಿದ್ದಾವೆ ಅಂತ ಅನಿಸುತ್ತೆ. ಇವಾಗ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇವಾಗ ನಮ್ಮ ತಾಯಿಯವರು ಅಂದರೆ ಕಟ್ ಮಾಡಿರ್ತಕ್ಕಂಥ ಬದನೆಕಾಯಿ ಪೀಸುಗಳನ್ನ ಒಂದರಲ್ಲಿ ಹಾಕ್ತಾರೆ, ಅಂದರೆ ಒಂದು ಪ್ಲೇಟಲ್ಲಿ ಹಾಕ್ತವ್ರೆ, ನೋಡ್ತಾ ಇರ್ಬೋದು.
ಇವಾಗ ಅದನ್ನು ಒಂದು ಕಪ್ಪಲ್ಲಿ ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಇವಾಗ ಈರುಳ್ಳಿ ಕಟ್ ಮಾಡ್ತವ್ರೆ. ಅಂದರೆ ನಾವು ಬದನೆಕಾಯಿ ಮಾಡೋದಕ್ಕೆ ಅಂದರೆ ಈರುಳ್ಳಿ ಕೂಡ ಬೇಕಾಗುತ್ತೆ. ಸೊ ಹಂಗಾಗಿ ಅವರು ಒಂದು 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 ಮೀಡಿಯಮ್ ಸೈಜ್ ಮಾತ್ರ ತೊಗೊಂಡವ್ರೆ, ಜಾಸ್ತಿ ದೊಡ್ಡದಲ್ಲ ಅಥವಾ ಜಾಸ್ತಿ ಸಣ್ಣದನ್ನಲ್ಲ, ಒಂದು ಮೀಡಿಯಮ್ ಸೈಜು ಈರುಳ್ಳಿ ಕೂಡ ತೊಗೊಂಡವ್ರೆ. ಅದನ್ನು ಕೂಡ ಇವಾಗ ಕಟ್ ಮಾಡ್ತಿದ್ದಾರೆ. ನಮಗೆ ಇಳಿಗೆಲ್ಲೆಲ್ಲ ನಮಗೆ ಕಟ್ ಮಾಡೋಕ್ಕೆ ಬರೋದಿಲ್ಲ. ಸೊ ಹಂಗಾಗಿ ಅವ್ರಿಗೆ ಬರುತ್ತೆ, ಯಾಕಂದರೆ ನಮ್ಮ ತಾಯಿಯವ್ರಿಗೆ ಭಾಳ ದಿನದಿಂದ ರೂಢಿ ಇದೆ. ಸೊ ಹಂಗಾಗಿ ಅವರು ಇಳಿಗೆಲ್ಲೇ ಅಂದರೆ ತುಂಬ ಚೆನ್ನಾಗಿ ಕಟ್ ಮಾಡ್ತಾರೆ. ನಮಗೆ ಈ ರೀತಿ ಕಟ್ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಕಟ್ ಮಾಡೋಕ್ಕಂತ ಹೋದರೆ ಕೈಯೋ ಇಲ್ಲ ಬೆರಳು ನೋವು ಅಂದರೆ ಹತ್ತಿ ಬಿಡುತ್ತೆ, ಅಂದರೆ ಕೊಯ್ಕೊಂಬಿಡ್ತು ಅಂತ. ಸೊ ಹಂಗಾಗಿ ನಾವು ಇದನ್ನು ಜಾಸ್ತಿ ಯೂಸ್ ಮಾಡೋಲ್ಲ, ನಮ್ಮ ತಾಯಿಯವರು ಯೂಸ್ ಮಾಡೋದು. ಸ್ನೇಹಿತರೆ, ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಿದ್ರ, ನಮ್ಮ ಒಂದು ಹೊಸ ಪ್ರಯತ್ನ ಇದೆ ಸ್ನೇಹಿತರೆ. ಈ ಪ್ರಯತ್ನದಲ್ಲಿ ನಾವು ಸೋಲ್ಬೋದು ಅಥವಾ ಗೆಲ್ಬೋದು ಹೇಳೋಕ್ಕಾಗೋದಿಲ್ಲ. ಏನೋ ಒಂದು ಪ್ರಯತ್ನ ಮಾಡ್ತಿದ್ದೆ, ಆದಷ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವಾಗ ಟೊಮೊಟೊ ಕಟ್ ಮಾಡ್ತಾರೆ. ಅಂದರೆ ನಾವು 2 ಬದನೆಕಾಯಿ, ಆಮೇಲೆ ಒಂದು ಈರುಳ್ಳಿ, ಅದ್ರ ಜೊತೆ ಒಂದು ಟೊಮೊಟೊ ಕೂಡ ಯೂಸ್ ಮಾಡ್ತಾಯಿದ್ವಿ. ನೀವೆಲ್ಲ ನೋಡಿರ್ತೀರ ಮದುವೆ ಮನೇಲೆಲ್ಲ ಬದನೆಕಾಯಿ ಅಂದರೆ ಪಲ್ಯ ಯಾವ ಥರ ಮಾಡುತ್ತೆ ಅದರಲ್ಲಿ ನೋಡ್ಬೋದು. ಅಂದರೆ ಈರುಳ್ಳಿ ಕೂಡ ಯೂಸ್ ಮಾಡಿರ್ತಾರೆ, ಆಮೇಲೆ ಟೊಮೊಟೊ ಕೂಡ ಯೂಸ್ ಮಾಡಿರ್ತಾರೆ. ಸೊ ನಾವು ಕೂಡ ಸೇಮ್ ಇವತ್ತು ಅದೇ ರೀತಿಯಾಗಿ ಮಾಡ್ತಿರೋದು. ಅಂದರೆ ಅದೇ ರೀತಿಯಾಗಿ ಅದರ ಅಲ್ಲಿರ್ತಕ್ಕಂಥ ಫುಲ್ಲು ಅತಿಯಾಗಿ ನಮ್ಮ ಹತ್ರ ಪದಾರ್ಥಗಳೆಲ್ಲ ನಮ್ಮ ಹತ್ರ ಎಷ್ಟಿದೆ ಅಷ್ಟರಲ್ಲೇ ನಾವು ಮಾಡ್ತಾಯಿರೋದು. ಇವಾಗ ನೋಡ್ತಿರ್ಬೋದು ನಮ್ಮ ತಾಯಿಯವರು ಒಂದು ಸ್ವಲ್ಪ ಕನ್ಫ್ಯೂಸಲ್ಲಿ ಅವರೇ, ಒಂದು ಸ್ವಲ್ಪ ಅವ್ರಿಗೆ ಗ್ಯಾಸ್ ಆನ್ ಮಾಡೋಕ್ಕೆ ಬರೋದಿಲ್ಲ, ಮಾಡಿದ್ರಂತ ಅನಿಸುತ್ತೆ. ಇವಾಗ ಎಣ್ಣೆ ಹಾಕ್ತವ್ರೆ ಸ್ನೇಹಿತರೆ. ಎಷ್ಟು ಅಂದರೆ ಒಂದು ಅಂದಾಜು ಮೇಲೆ ಹಾಕಿದ್ದಾರೆ ಅವರು. ಸೊ ಒಂದರಲ್ಲ 1.5 ಸ್ಪೂನ್ ಅಂತಲೇ ಲೆಕ್ಕ ತೊಗೊಳ್ಳಿ ಅವ್ರಿಗೆ, ಯಾಕಂದರೆ ಹಿಂಗೆ ಚಮ್ಮಚಲ್ಲಿ ಹಾಕಿ ಅವ್ರಿಗೆ ಅಭ್ಯಾಸ ಇಲ್ಲ. ಸೊ ಏನೋ ಒಂದು ಅಂದಾಜು ಮೇಲೆ ಹಾಕ್ತವ್ರೆ ಸ್ನೇಹಿತರೆ. ಇವಾಗ ಈರುಳ್ಳಿ ಕೂಡ ಹಾಕ್ತವ್ರೆ. ಎಣ್ಣೆ ಬಿಸಿಯಾಗಿತ್ತು. ಸೊ ಹಂಗಾಗಿ ಇವಾಗ ಈರುಳ್ಳಿ ಹಾಕ್ತವ್ರೆ. ಒಂದು ಸ್ವಲ್ಪ ಕ್ಯಾಮ್ರಾ ಒಂದು ಸ್ವಲ್ಪ ಯಾಕೋ ಡಿಮ್ ಆಗಿದೆ, ಸಾರಿ.
ಸ್ನೇಹಿತರೆ, ಇವಾಗ ಎಣ್ಣೆಯಲ್ಲಿ ಅಂದರೆ ಸ್ವಲ್ಪ ಫ್ರೈ ಮಾಡ್ತವ್ರೆ. ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಅಂದರೆ ಒಂದು ಸ್ವಲ್ಪ ಗ್ಯಾಸ್ ಒಂದು ಸ್ವಲ್ಪ ಮೀಡಿಯಮಾಗಿ ಸ್ವಲ್ಪ ಸ್ಪೀಡ್ ಇಡ್ಬೇಕು, ಜಾಸ್ತಿ ಸ್ಪೀಡ್ ಇಡಬಾರ್ದು. ಇವಾಗ ನೋಡ್ತಾ ಇದ್ರಲ್ವ, ಇವಾಗ ಅಂದರೆ ಕಟ್ ಮಾಡಿರ್ತಕ್ಕಂಥ ಅಂದರೆ ಬದನೆಕಾಯಿ ಹಾಕ್ತವ್ರೆ. ಅಂದರೆ ಈರುಳ್ಳಿ ಜೊತೆ ಬದನೆಕಾಯಿ ಕೂಡ ಅದ್ರ ಜೊತೆ ಫ್ರೈ ಆಗುತ್ತೆ. ಸೊ ಹಂಗಾಗಿ ಬದನೆಕಾಯಿ ಹಾಕಿದ್ದಾರೆ. ಇವಾಗ ನಮ್ಮ ತಾಯಿಯವ್ರಿಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತಿದೆ. ಅವರಿಗೆ ಅಡುಗೆ ಮಾಡೋದು ಗೊತ್ತು, ಅಂದರೆ ಯಾವ ಟೈಮ್ಗೆ ಹಾಕಬೇಕು ಅಥವಾ ಯಾವ ಟೈಮ್ಗೆ ಹಾಕ್ಬಾರ್ದು ಅನ್ನೋದು ಗೊತ್ತಾಗ್ತಿಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ಅಂದರೆ ಕನ್ಫ್ಯೂಸಲ್ಲಿ ಅವರೇ. ಇವಾಗ ನೋಡ್ತಾ ಇರ್ಬೋದು, ಇವಾಗ ಅರಿಶಿಣ ಹಾಕಿದ್ರು ಅಂತ ಅನಿಸುತ್ತೆ. ಸಾರಿ, ಇವಾಗ ಅರಿಶಿಣ ಹಾಕಿದರೆ ಮುಂಚೆ ಖಾರ ಹಾಕಿದರು. ಸಾರಿ, ಕ್ಯಾಮ್ರಾದಲ್ಲಿ ಒಂದು ಸ್ವಲ್ಪ ಅಂದರೆ ಯಾವುದಂತ ಸರಿಯಾಗಿ ಕಾಣಿಸ್ತಿಲ್ಲ. ಸ್ನೇಹಿತರೆ, ಇವಾಗ ಟೊಮೊಟೊ ಕೂಡ ಹಾಕ್ತವ್ರೆ. ಇವಾಗ ಎಲ್ಲ ಐಟಮ್ ಒಂದೇ ಸಲ ಹಾಕಿದ್ದಾರೆ. ಇವಾಗ ನೋಡೋಣ ನೆಕ್ಸ್ಟ್ ಏನೇನು ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಉಪ್ಪು ಕೂಡ ಹಾಕಿದರು. ಅಂದರೆ ನಮ್ಮ ಥರ ನಮ್ಮ ತಾಯಿಯವ್ರಿಗೆ ಅಭ್ಯಾಸ ಇಲ್ಲ. ಅವ್ರಿಗೆ ಗೊತ್ತಲ್ವ ಯಾವ ಟೈಮ್ಗೆ ಅಡುಗೆ ಮಾಡ್ಬೇಕು ಹೆಂಗೆ ಅಂತ. ಅವ್ರಿಗೆಲ್ಲಷ್ಟು ಒಂದೇ ಸಲ ಹಾಕಿ, ಯಾಕಂದರೆ ಅವರು ಹಳೆ ಕಾಲದವ್ರಲ್ವ. ಸೊ ಹಂಗಾಗಿ ಅವ್ರಿಗೆ ಗೊತ್ತು ಇವೆಲ್ಲ ಮಾಡ್ಕೆ ಕುಂತ್ರೆ ಎಲ್ಲ ಟೈಮ್ ಹಿಡಿತೆ ಅಂತ. ಸೊ ಅವರಿಗೆ ಸ್ವಲ್ಪ ಅರ್ಜೆಂಟ್ ನಮ್ಮ ತಾಯಿಯವ್ರಿಗೆ. ಅದನ್ನು ಕೂಡ ಹಾಕ್ತಾರಂತ ಅನಿಸುತ್ತೆ. ಅಂದರೆ ಕೊತ್ತಂಬರಿ ಅದನ್ನು ಲೇಟ್ ಮಾಡೋದಿಲ್ಲ. ನಾವಾದರೆ ಚಾಕು ತೊಗೊಂಡು ಅದನ್ನು ಸಣ್ಣ ಕಟ್ ಮಾಡಿ ಇದು ಮಾಡಿ ಹಾಕ್ತೀವಿ. ಆ ತಾಳ್ಮೆ ನಮ್ಮ ತಾಯಿಯವ್ರಿಗೆ ಒಂದು ಸ್ವಲ್ಪ ಇಲ್ಲ ಅನಿಸುತ್ತೆ. ನೋಡಿದ್ರಲ್ವಾ ಎಷ್ಟು ಜಲ್ದಿ ಬೇಗನೆ ಮುಗಿಸ್ಬಿಟ್ರು. ಸೊ ಹಂಗೆ ಇವಾಗ ನೋಡ್ತಾ ಇವಾಗ ನೋಡಿ, ಇವಾಗ ನೋಡಿ ನೆಕ್ಸ್ಟ್ ಏನು ಮಾಡ್ತಾರೆ. ಇವಾಗ ಶೇಂಗದ ಪುಡಿ ಕೂಡ ಅದು ಕೂಡ ಹಾಕ್ತವ್ರೆ, ಹಾಕಿದರು. ನೋಡ್ತಾರಲ್ವಾ ಎಷ್ಟು ಬೇಗ ಬೇಗ ಹಾಕ್ತಿದಾರಂತ. ಅದಾದಮೇಲೆ ಏನು ಹಾಕ್ತಾರಂದರೆ, ನೋಡ್ತಾಯಿರಲ್ವ ಕರಿಬೇವು ಕೂಡ ಹಾಕಿದರು. ಸ್ನೇಹಿತರೆ, ವಿಡಿಯೋದಲ್ಲಿ ಏನಾದರೂ ಮಾಹಿತಿ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಅದು ಯಾಕಂದರೆ ನಮ್ಮ ತಾಯಿಯವ್ರಿಗೂ ಒಂದು ಸ್ವಲ್ಪ ಅವ್ರಿಗೆ ಒಂದು ಸ್ವಲ್ಪ ಅನುಭವ ಯಾವ ಥರ ಇದೆ ಆ ಥರ ಮಾಡ್ತಾಯಿದ್ದಾರೆ. ನೋಡೋಣ ಇವಾಗ ಅಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ ಇವಾಗ. ಸ್ನೇಹಿತರೆ, ಈ ಥರ ಎಲ್ಲ ಐಟಮ್ ಹಾಕಿದ್ಮೇಲೆ ಮಿಕ್ಸ್ ಮಾಡಬೇಕು. ಇವಾಗ ನಮ್ಮ ವೈಫ್ ಒಳಗಡೆ ಹೋಗಿದ್ದಾರೆ, ನೀರು ಇಟ್ಕೊಂಡಿಲ್ಲ ಅಂತ ಅನಿಸುತ್ತೆ. ಇವಾಗ ನೀರು ತಗೊಂಬರಕ್ಕೆ ಹೋಗ್ತಾಯಿದ್ದಾರೆ, ಹೋಗಿದ್ದಾರೆ ಒಳಗಡೆ. ಇವಾಗ ಹೊರಗಡೆ ಬರ್ಬೋದು, ಒಂದು ನಿಮಿಷ ಬಂದರು. ಇವಾಗ ನೀರು ತಂದು ಕೊಡ್ತಾಯಿದ್ದಾರೆ. ನೀರು ತಂದು ಕೊಟ್ಟರು ಇವಾಗ.
ಇವಾಗ ಕೇಳಕತ್ತಾಳೆ ನಮ್ಮವ್ವ, ಏನಂತ ಕೇಳಕತ್ತಾಳೆ ಅಂದರೆ, ಹಾಕ್ಲಾ ಬೇಡ, ಹಾಕ್ಲಾ ಬೇಡ ಅಂತ ಕೇಳ್ತಿದ್ದಾಳೆ. ನೀರು ಹಾಕಿದಳು. ಅಂದರೆ ನೀರು ಅತಿ ಹೆಚ್ಚಾಗಿ ಹಾಕ್ಬಾರ್ದು. ಇವಾಗ ನೋಡ್ತಾ ಇರಲ್ವ ಸಿಂಪಲಾಗಿ, ಯಾಕಂದರೆ ಹಾಕಿರ್ತಕ್ಕಂಥ ಶೇಂಗದ ಪುಡಿ, ಆಮೇಲೆ ಅದಾದಮೇಲೆ ಉಪ್ಪಾಗಿರ್ಬೋದು ಅಥವಾ ಖಾರನೇ ಆಗಿರ್ಬೋದು ಅಥವಾ ಅರಿಶಿಣ ಆಗಿರ್ಬೋದು, ಇವೆಲ್ಲ ಮಿಕ್ಸ್ ಆಗ್ಬೇಕಲ್ವ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಯೂಸ್ ಮಾಡ್ಕೋಬೋದು. ಅದಾದಮೇಲೆ ಒಂದು ಸ್ವಲ್ಪ ಅದು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡ್ತಾ ಇದ್ರಲ್ವ, ಎಲ್ಲ ಮಿಕ್ಸ್ ಆದಮೇಲೆ ಈ ಥರ ಮುಚ್ಚಳ ಅದ್ರ ಮೇಲೆ ಇಡಬೇಕು. ಒಂದು ಸ್ವಲ್ಪ ಅಂದರೆ ಗ್ಯಾಸ್ ಒಂದು ಸ್ವಲ್ಪ ಸ್ಪೀಡ್ ಇಡಬೇಕು ಆ ಟೈಮಲ್ಲಿ. ಬೆಕ್ಕು ನೋಡ್ತಾ ಇದ್ದಾಳೆ ನಮ್ಮ ವೈಫು, ಇನ್ನೂ ಬೆಕ್ಕುಗಳು ಬಂದಿಲ್ಲ. ಸ್ನೇಹಿತರೆ, ಇದು ನಮ್ಮ ಬೈಕು, ಪುನೀತ್ ರಾಜ್ಕುಮಾರ್ ಫೋಟೋ ಇದೆ. ಕೆಲವೊಂದು ವೀಡಿಯೋದಲ್ಲೆಲ್ಲ ಪುನೀತ್ ರಾಜ್ಕುಮಾರ್ ಫೋಟೋ ಡೈಲಿ ಬರ್ತಾ ಇರುತ್ತೆ. ನೋಡೋಣ ಇವಾಗ ಹೆಂಗೆ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಇವಾಗ ನಮ್ಮ ತಾಯಿಯವರು ಸ್ವಲ್ಪ ಅರ್ಜೆಂಟಲ್ಲಿದ್ದಾರೆ. ಹಾಂ, ಓಪನ್ ಮಾಡಿದರು, ಕಾಣದ ಮುಚ್ಚಳ ತೆಗೆದ್ರು. ಇವಾಗ ನೋಡೋಣ ಏನು ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಸ್ನೇಹಿತರೆ, ನೋಡ್ತಾ ಇದ್ರಲ್ವ ಯಾವ ಥರ ಎಲ್ಲ ನೀರಲ್ಲಿ ನೀರು, ಆಮೇಲೆ ನೀರು ಅಂದರೆ ಮೀಡಿಯಮ್ ಹಾಕ್ಯವ್ರೆ. ಈ ಥರ ಅಂದರೆ ಕುದಿಬೇಕು. ಕುದಿಯೋ ಟೈಮಲ್ಲಿ ಒಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ಅಂದರೆ ಈ ಥರ ಮಿಕ್ಸ್ ಮಾಡ್ಬೇಕು ಅದನ್ನು. ಆವಾಗ ಎಲ್ಲನೂ ಹೊಂದಿಕೊಳ್ಳುತ್ತೆ. ಖಾರ ಆಗಿರ್ಬೋದು ಅಥವಾ ಉಪ್ಪಾಗಿರ್ಬೋದು, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಆಮೇಲೆ ಮತ್ತೆ ಏನು ಮಾಡ್ಬೇಕಂದ್ರೆ ಮತ್ತೆ ಈ ಥರ ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಹೊತ್ತು ಇದು ಮಾಡಬೇಕು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ನಿಂದ್ರಿಸ್ಬೇಕು. ಸ್ನೇಹಿತರೆ, ಈ ಥರ ಫ್ರೈ ಆಗುತ್ತೆ. ನೋಡ್ತಾ ಇದ್ರಲ್ವಾ, ಹೊಗೆ ಬರ್ತಾಯಿದೆ. ಈಗ ನೆಕ್ಸ್ಟ್ ಏನು ಮಾಡ್ತಾರೆ ನಮ್ಮ ತಾಯಿಯವ್ರು ಗೊತ್ತಾಗುತ್ತೆ ನಿಮಗೆ. ನೋಡ್ತಿದ್ದಾರೆ, ಉಪ್ಪು ನೋಡ್ತಾರೆ ಅಂತ ಅನಿಸುತ್ತೆ. ನೋಡೋಣ. ಸ್ವಲ್ಪ ಸ್ಲೋ ಮಾಡಿದ್ದಾರೆ ಗ್ಯಾಸು. ನಮ್ಮ ತಾಯಿಯವ್ರಿಗೆ ಒಂದು ಸ್ವಲ್ಪ ಕನ್ಫ್ಯೂಸು, ಯಾವ ಕಡೆ ಬಂದ್ ಮಾಡಬೇಕು ಯಾವ ಕಡೆ ಚಾಲು ಮಾಡ್ಬೇಕಂತ ಗೊತ್ತಾಗೋದಿಲ್ಲ. ಇವಾಗ ನೋಡೋಣ. ನೋಡ್ತಾ ಇದ್ರಲ್ವಾ, ಉಪ್ಪು ಅಂದರೆ ಉಪ್ಪು ನೋಡಿದ್ದಾರೆ, ಉಪ್ಪು ಕಮ್ಮಿ ಆಗಿದೆ ಅಂತ ಅನಿಸುತ್ತೆ. ಇವಾಗ ಮತ್ತೆ ಉಪ್ಪು ಹಾಕಿದರು. ಇವಾಗ ಮತ್ತೆ ಮಿಕ್ಸ್ ಮಾಡ್ತಾರೆ.
ಇನ್ನೊಂದು ಸ್ವಲ್ಪ ಮತ್ತೆ ಉಪ್ಪು ಹಾಕ್ತವ್ರೆ. ನನಗನ್ಸುತ್ತೆ ಉಪ್ಪು ಕಮ್ಮಿ ಆಗಿದೆ ಅಂತ ಅನಿಸುತ್ತೆ. ಸೊ ಹಂಗಾಗಿ ಒಂದು ಸ್ವಲ್ಪ ಅಂದರೆ ಉಪ್ಪನ್ನು ಅಂದರೆ ಈ ಟೈಮಲ್ಲಿ ನೋಡ್ಕೊಳ್ತವ್ರೆ ಸ್ನೇಹಿತರೆ. ಇವಾಗ ನೋಡ್ತಿದ್ರಲ್ವಾ, ನನ್ನ ಪ್ರಕಾರ ಬದನೆಕಾಯಿ ಪಲ್ಯ ಒಂದು 80% ರೆಡಿ ಆಗಿದೆ ಅಂತ ಅನಿಸುತ್ತೆ. ಇವಾಗ ನೋಡೋಣ, ಮುಚ್ಚಿದ್ರು. ಇವಾಗ ಬಂದ್ ಮಾಡ್ತಾರೆ ಅಂತ ಅನಿಸುತ್ತೆ, ಬಂದ್ ಮಾಡಿದ್ರಾಗಿದೆ ಸ್ನೇಹಿತರೆ. ಇವಾಗ ಕೆಳಗಡೆ ಇಳಿಸ್ತಾರೆ. ಇಳಿಸಿ ಮೇಲೆ ನೋಡೋಣ ಯಾವ ಥರ ಆಗಿದೆ ಅಂತ ಗೊತ್ತಾಗುತ್ತೆ. ನೋಡ್ತಿದ್ರಲ್ವಾ ಸ್ನೇಹಿತರೆ, ಈ ಥರ ಆಗಿದೆ ಸ್ನೇಹಿತರೆ. ಈ ಥರ ಸಿಂಪಲ್ಲಾಗಿ ಯಾರು ಬೇಕಾದರೂ ಕೂಡ ಮನೆಯಲ್ಲಿ ನಿಮ್ಮ ನಿಮ್ಮ ಮನೆಯಲ್ಲಿ ಅಡುಗೆ ಮಾಡಿಕೊಳ್ಳಬೋದು. ಇವಾಗ ನೋಡ್ತಿದ್ರಲ್ವಾ, ಇವಾಗ ಹಾಕ್ತಾರೆ ರೀ. ಅಂದರೆ ನಮ್ಮ ತಾಯಿಯವ್ರಿಗೆ ಗೊತ್ತಾಗ್ತಿಲ್ಲ ಎಷ್ಟು ಹಾಕ್ಬೇಕು ಎಷ್ಟಿಲ್ಲ ಅಂತ. ಇವಾಗ ಇನ್ನೂ ಸ್ವಲ್ಪ ಹಾಕ್ತಾರೆ ರೀ. ಸಾಕ ಹಾಕ್ಲಾ ಸಾಕ ಹಾಕ್ಲಾ ಅಂತ ನಮ್ಮ ತಾಯಿಯವ್ರು ಕೇಳ್ತಿದ್ದಾರೆ. ಆ ಟೈಮಲ್ಲಿ ನಮ್ಮ ವೈಫವ್ರು ಇನ್ನೂ ಹಾಕು ಇನ್ನೂ ಹಾಕು ಅಂತ ಹೇಳ್ತವ್ರೆ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಈ ಥರ ಮನೆಯಲ್ಲಿ ಯಾರು ಬೇಕಾದರೂ ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿ ಈ ಥರ ಒಂದು ಬದನೆಕಾಯಿ ಪಲ್ಯ ಆರಾಮ್ಸೆ ಮಾಡಿಕೊಳ್ಳಬೋದು ಅಂತ ನನ್ನ ಅನಿಸಿಕೆ. ಹಾಗೆ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಯಾಕೆ ಅಂದರೆ ಸ್ನೇಹಿತರೆ, ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೀವು ಈ ಒಂದು ನೋಟಿಫಿಕೇಷನ್ ಮೂಲಕ ನೀವು ನೋಡ್ಬೋದು. ಇವಾಗ ನೋಡ್ಬೋದು, ನಮ್ಮ ತಾಯಿಯವರು ಪ್ಲೇಟಲ್ಲಿ ಒಂದು ಅಂದರೆ ಹಿಡ್ಕೊಂಡವ್ರೆ, ಯಾವ ಥರ ತೋರಿಸ್ಬೇಕಂತ ಗೊತ್ತಿಲ್ಲ. ಈಗ ನೋಡ್ತಾ ಇದ್ರಲ್ವಾ, ಮೇಲೆ ಎತ್ತಂದರೆ ಮೇಲೆ ಎತ್ತಾರೆ, ಸಾಕಂತ ಕೇಳ್ತಾರೆ. ನೋಡ್ತಾರಲ್ವಾ. ನಮ್ಮ ತಾಯಿಯವರು ಒಂದು ಚಮಚಲ್ಲಿ ಮೇಲೆ ತೋರಿಸ್ತಾರೆ, ಕಾಣುತ್ತಾ ಇದೆಯಂತ. ಇನ್ನೊಂದು ಚಮಚ ತೊಗೊಂಡವ್ರೆ. ಸೊ ಅವರಿಗೆಲ್ಲ ಈ ಥರ ಅಭ್ಯಾಸ ಇಲ್ಲ, ಇದು ಬಲವಂತದ ಒಂದು ಇದಂತ ಅನಿಸುತ್ತೆ. ಇನ್ನೊಂದು ಸ್ವಲ್ಪ ಇದು ಮಾಡ್ತಾರೆ ರೀ. ಲೈಕ್ ಕೊಟ್ಟರು ನೋಡ್ತಾರೆ ಸ್ನೇಹಿತರೆ, ಈ ಥರ ನಮ್ಮ ತಾಯಿಯವ್ರು ಲೈಕ್ ಕೊಡೋದು. ಲೈಕ್ ನೋಡ್ತಾಯಿದ್ರಲ್ವ ನಮ್ಮ ತಾಯಿಯವ್ರ ಲೈಕು, ಈ ಥರ ಅವ್ರಿಗೆ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಇದೊಂದು ಹೊಸ ಪ್ರಯತ್ನ. ಈ ಒಂದು ಹೊಸ ಪ್ರಯತ್ನಕ್ಕೆ ಸ್ನೇಹಿತರೆ ನಿಮ್ಮ ಒಂದು ಸಪೋರ್ಟ್ ಬೇಕಾಗುತ್ತೆ. ಯಾಕಂದರೆ ನಾವು ಒಂದು ನಿಮಿಷ, ಇದು ನಮ್ಮ ಮನೆ, ಇದು ನಮ್ಮ ಗಾಡಿ. ಇವು ನಮ್ಮ ತಾಯಿಯವರು ಮನೇಲಿ ತೊಗೊಂಡು ಹೋಗ್ತಾರೆ ಎಲ್ಲ ಮಾಡಿರ್ತಕ್ಕಂಥ ಪದಾರ್ಥಗಳು. ನೋಡ್ತಿದ್ರಲ್ವಾ, ಈ ಥರ ಬದನೆಕಾಯಿ ಪಲ್ಯ ನಮ್ಮ ತಾಯಿಯವರು ಮಾಡಿದ್ದಾರೆ. ನೀವು ಕೂಡ ಸ್ನೇಹಿತರೆ ನಿಮ್ಮ ನಿಮ್ಮ ಮನೆಯಲ್ಲಿ ಇದೇ ರೀತಿಯಾಗಿ ಮಾಡಿಕೊಳ್ಳಬಹುದು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಆದಷ್ಟು ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.